ಸೀತಾ, ಆ ದೇವರಿಗೆ ಪೂಜೆ ಮಾಡು ಸೀತಾ.
ಆಯ್ತು ರೀ, ದೇವರಿಗೆ ನಮಸ್ಕರಿಸಿ ಪೂಜೆ ಮಾಡುತ್ತೇನೆ, ಬನ್ನಿ ಸ್ವಾಮಿ.
ಸೀತಾ, ಪೂಜೆ ಎಲ್ಲ ಮುಗೀತಾ ಸೀತಾ? ಹೌದು, ಆ ದೇವರಿಗೆ ಏನೆಂದು ಬೇಡಿಕೊಂಡೆ ಸೀತಾ? ಯಾಕೆ ಸೀತಾ ನಿನ್ನ ಕಣ್ಣಲ್ಲಿ ನೀರು? ಯಾಕೆ ಅಳುತ್ತಿರುವೆ? ಏನಾಯ್ತು ಸೀತಾ?
ರೀ, ನಾನು ಆ ದೇವರ ಹತ್ರ ಏನಂತ ಬೇಡಿಕೊಳ್ಳಬೇಕ್ರಿ ಸ್ವಾಮಿ? ಮದುವೆ ಆಗಿ ಹತ್ತು ವರ್ಷ ಆದ್ರೂ ಕೂಡ ಇಲ್ಲಿವರೆಗೂ ನನಗೆ ಒಂದು ಮಗುವನ್ನು ತರಿಸಲಿಲ್ಲ ಸೋಮಶೇಖರ್. ಆ ದೇವರ ಹತ್ರ ನಾನೇನಂತ ಬೇಡಿಕೊಳ್ಬೇಕು?
ಸಮಾಧಾನ ಮಾಡ್ಕೊ ಸೀತಾ, ಸಮಾಧಾನ ಮಾಡ್ಕೊ. ಮಕ್ಕಳನ್ನು ಕೊಡುವ ಇಚ್ಛೆ ಆ ದೇವರಲ್ಲಿದ್ರೆ ಖಂಡಿತ ನಮಗೆ ಮಕ್ಕಳನ್ನು ಕೊಟ್ಟೆ ಕೊಡ್ತಾನೆ ಆ ದೇವರು. ಸೀತಾ, ನೀನೇನು ಅದರ ಬಗ್ಗೆ ಚಿಂತಿಸಬೇಡ.
ಚಿಂತೆ ಮಾಡದೆ ನಾನು ಹೇಗೆ ಇರ್ಬೇಕು ಸ್ವಾಮಿ? ಆ ಸೋಮಶೇಖರಿಗೆ ನನ್ನ ಮೇಲೆ ಕೃಪೆ ಅನ್ನುವುದು ಇಲ್ಲದಂತಾಗಿ ಬಿಟ್ಟು ಅವನ ಮೇಲೆ ನನ್ನ ಕೃಪೆ ಎಷ್ಟು ದಯದಿಂದ ನಾನು ಭಕ್ತಿಯಿಂದ ಪೂಜೆ ಮಾಡಿದರೆ ಕೂಡ ಪೂಜೆ ಅವನಿಗೆ ಸಲ್ಲುತ್ತಿಲ್ಲ ಅಂತ ಕಾಣ್ತಾ ಇದ್ದೆ. ಅವನಿಗೆ ನನ್ನ ಮೇಲೆ ಕರುಣೆ ಅನ್ನುವುದಿದ್ದರೆ ಒಂದು ಮಗುವನ್ನಾದರೂ ಕೊಟ್ಟು ನನ್ನನ್ನು ಕರುಣಿಸುತ್ತಿದ್ದ. ನಾನು ಅವನ ಹತ್ರ ಎಷ್ಟಂತ ಬೇಡಿಕೊಂಡರೂ ಕೂಡ ನನಗೊಂದು ಮಗುವನ್ನು ಕೊಡೋದಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ನಾನೇನು ಮಾಡ್ಬೇಕಾಗಿದೆ ಸ್ವಾಮಿ ಈಗ?
ಸೀತಾ, ಈ ಜಗತ್ತು ಒಂದು ವಿಸ್ಮಯ. ಮೇಲೆ ಕುಂತು ಆ ದೇವರು ನಮ್ಮನ್ನೆಲ್ಲ ಪರೀಕ್ಷೆ ಮಾಡ್ತಿರ್ತಾನೆ ಸೀತಾ. ಯಾಕಂದ್ರೆ ಆ ದೇವರ ಪ್ರಕಾರ ನಾವು ಒಳ್ಳೆಯ ಕೆಲಸಗಳನ್ನ ಮಾಡಿದೆ ಆದ್ರೆ ನಾವು ಬಯಸಿದ್ದು ನಮಗೆ ಸಿಗುತ್ತದೆ ಸೀತಾ, ನಾವು ಬಯಸಿದ್ದು ನಮಗೆ ಸಿಗುತ್ತದೆ.
ಈ ಕನಸು ಕಟ್ಟಿಕೊಂಡು ನಾನು ಇಲ್ಲಿವರೆಗೆ ಬಂದೆ. ಆಜು ಬಾಜು ಮನೆ ಬರಲಿದ್ದ ಒಂದು ಕಂದ ಕೂಗು ಕೇಳಿದರೆ ಅದನ್ನು ಎತ್ತಿಕೊಂಡು ಮುದ್ದಾಡಿ ತೃಪ್ತಿ ಪಡಬೇಕಂತ ಹೋದ್ರಿ. ಆ ನಿಂದೆಯ ಮಾತು ನುಡಿಯನ್ನು ಕೇಳಿ ಇವಳ ಬಾಚೆ ಮಗುವನ್ನು ಇವಳ ಕೈಯಲ್ಲಿ ಕೊಡಬಾರ್ದು ಅಂತ ಇಂಥ ಮಾತುಗಳನ್ನು ಕೇಳಿ ಇದೆಲ್ಲವನ್ನು ಸಹಿಸಿಕೊಂಡು ನಾನು ಹೇಗೆ ಜೀವನವನ್ನು, ಆ ದೇವರಿಗೆ ನನ್ನ ಮೇಲೆ ಕರುಣೆ ಇಲ್ಲದಂತಾಗಿ ಬಿಟ್ಟಿದೆ ಸ್ವಾಮಿ, ಕರುಣೆ ಇಲ್ಲದಂತಾಗಿ.
ಸೀತಾ, ಸಕಲ ಜೀವರಾಶಿಗಳಿಗೆ ಸಕಲ ಜೀವರಾಶಿಗಳಿಗೆ ಅನ್ನ ನೀರು ಕೊಟ್ಟು ಸಾಕಿ ಸಲಹುತ್ತಿರುವ ಆ ದೇವರಿಗೆ ಕೆಟ್ಟದಾಗಿ ಮಾತನಾಡಬೇಡ ಸೀತಾ, ಕೆಟ್ಟದಾಗಿ ಮಾತನಾಡ. ಆ ದೇವರು ಖಂಡಿತ ಒಳ್ಳೆಯವನು ಸೀತಾ, ದೇವರು ಖಂಡಿತ ಒಳ್ಳೆಯವನು.
ಸ್ವಾಮಿ, ದೇವರು ಒಳ್ಳೆಯವರಿಗೆ ಒಳ್ಳೆತನ್ನು ಮಾಡುತ್ತಾನೆ ಅಂತ ನಂಬಿಕೊಂಡು ಬಂದಿದ್ದೇವೆ. ಆದರೆ ನಮ್ಮ ಮೇಲೆ ಅವನು ಯಾವಾಗಲಾದರೂ ಒಳ್ಳೆತನವನ್ನು ಮಾಡುತ್ತಾನೆನ್ನುವುದೇ ಅದೇ ಚಿಂತೆ ಆಗಿಬಿಟ್ಟಿದೆ ಸ್ವಾಮಿ ನನಗೆ.
ಸೀತಾ, ನೀನೇನು ಚಿಂತಿಸಬೇಡ ಸೀತಾ. ನೀನು ಮನೆ ಬಿಟ್ಟು ಹೊರಗೆ ಬಂದಾಗಲೆಲ್ಲ ನಿನಗೆ ಬಂಜೆ ಎಂಬ ಪಟ್ಟ ಕಟ್ಟಿದ ಈ ಜನರು, ಈ ಜನರ ಬಾಯಿ ಒಂದಲ್ಲ ಒಂದು ದಿನ ಬಂದ ಆಗುವಾಗೆ ಮಾಡೇ ಮಾಡ್ತಾನೆ ಸೀತಾ. ದೇವರು ಖಂಡಿತ ಅವರ ಬಾಯನ್ನು ಬಂದ್ ಮಾಡೇ ಮಾಡ್ತಾನೆ.
ಅಂದರೆ ಈ ನಿಮ್ಮ ಮಾತಿನ ಅರ್ಥ, ಇನ್ನು ಮುಂದಾದರೂ ಆ ದೇವರು ನಮ್ಮ ಮೇಲೆ ಕರುಣೆ ತೋರುತ್ತಾನಂತ ಹೇಳ್ತಾ ಇದ್ದೀರಾ ನೀವು?
ಸೀತಾ,
ಇಲ್ಲ ಸ್ವಾಮಿ, ಇಲ್ಲ, ಖಂಡಿತ ಮಕ್ಕಳು ನನಗೆ ಮಕ್ಕಳಾಗೋದಿಲ್ಲ ಅಂತ ಅದೇ ನನಗೆ ಚಿಂತೆ ಆಗಿದೆ. ನಾನು ಇಷ್ಟು ದಿವಸ ಕಂಡ ಕನಸು ನನಸಾಗೋದಿಲ್ಲ ಸ್ವಾಮಿ.
ಸೀತಾ, ಇಲ್ಲಿವರೆಗೂ ನೀ ನನಗೆ ಏನು ಕೇಳಿದವಳಲ್ಲ. ಒಂದಲ್ಲ ಸೀತಾ, ಹತ್ತು ಮಾತು ಬೇಕಾದ್ರೂ ಕೇಳೋ, ನಾ ಖಂಡಿತ ನಡೆಸಿಕೊಡ್ತೇನೆ.
ಖಂಡಿತವಾಗ್ಲೂ ಆ ಮಾತನ್ನು ನೀವು ನಡೆಸಿಕೊಡ್ತಾರೆ ಅಂತ ನನಗೆ ಭಾಷೆ ಕೊಡಿ ಸ್ವಾಮಿ.
ಖಂಡಿತವಾಗಿ.
ನೋಡಿ ಸ್ವಾಮಿ, ನಾನು ಹತ್ತು ವರ್ಷದಿಂದ ಕತ್ತುಕೊಂಡು ಬಂದೆ, ಆದ್ರೆ ಆ ದೇವರು ನನಗೆ ಮಗುವನ್ನು ಕರೆಸಲಿಲ್ಲ. ಅದಕ್ಕಾಗಿ ಇನ್ನು ಮುಂದೆ ನೀವು ಇನ್ನೊಂದು ಮದುವೆಯಾಗಿ ನೀವು ತಂದೆಯ ಭಾಗ್ಯವನ್ನು ಪಡೆದುಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಸ್ವಾಮಿ, ಕೇಳ್ಕೊಳ್ತಾ ಇದ್ದೇನೆ.
ಸೀತಾ, ಏನು ಹೇಳುತ್ತಿರುವೆ ಸೀತಾ ನೀನು?
ಹೌದು ಸ್ವಾಮಿ, ನನಗೆ ಈ ಜನ್ಮದಲ್ಲಿ ಮಕ್ಕಳಾಗೋದಿಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು. ಅದಕ್ಕೆ ನೀವು ಇನ್ನೊಂದು ಮದುವೆ ಆಗಿ ಅಂತ ನಾನೇ ನಿಮಗೆ ಕೇಳ್ತಾ ಇದ್ದೆ.
ಸೀತಾ, ನೀ ಹೇಳಿದ ಹಾಗೆ ನಾನು ಇನ್ನೊಂದು ಮದುವೆ ಆಗ್ತೀನಿ ಕರೆ. ಆದ್ರೆ ನಾನು ಇನ್ನೊಂದು ಮದುವೆ ಆದ್ರೂ ಕೂಡ ಅವಾಗೂ ಮಕ್ಕಳಾಗದಿದ್ರೆ ಏನ್ ಮಾಡ್ತೀಯ ಸೀತಾ? ಅವಾಗ ನೀ ಬಯಸಿದ ಮಕ್ಕಳು ನಮಗೆ ಸಿಗುವುದಿಲ್ಲ ಸೀತಾ. ಈ ಗಂಡ ಕೂಡ ನಿನಗೆ ಸಂಪೂರ್ಣವಾಗಿ ಸಿಗುವುದಿಲ್ಲ.
ಅಯ್ಯೋ ಶಿವ ಶಿವ, ಕೇಳಲಾರೆ ಪಾರ ಈ ತರ ನುಡಿಯ ಮಾತು ಸ್ವಾಮಿ. ನನಗೆ ಒಳ್ಳೆಯದು ಆಗಲಿ ಅಂತ ದೇವರ ಹತ್ತಿರ ಕೇಳಿಕೊ. ಆದ್ರೆ ನೀವು ನನಗೆ ಭಾಷೆ ಕೊಟ್ಟಿದ್ದೀರಾ, ಇಲ್ಲ ಅಂತ ಮಾತ್ರ ಹೇಳಬೇಡಿ ಸ್ವಾಮಿ. ಇದಕ್ಕಾದ್ರೂ ನೀವು ಒಪ್ಪಿಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊ.
ಅಳಬೇಡ ಸೀತಾ, ಅಳಬೇಡ. ಎಲ್ಲದಕ್ಕೂ ಆ ದೇವರಿದ್ದಾನೆ. ಬಾ ಸೀತಾ, ಹೋಗೋಣ. ಸೀತಾ, ಯಾರ್ದೋ ಮಗು ಅಳುವಂತೆ ಶಬ್ದ ಕೇಳ್ತಾ ಇದೆಯಲ್ಲ.
ಹೌದು ಹೌದು ಸ್ವಾಮಿ, ಇಲ್ಲಿ ಎಲ್ಲೋ ಮಗುವಿನ ಕೂಗು ಕೇಳ್ತಾ ಇದೆ. ಆ ಕಂದ ಎಲ್ಲಿದೆ ಅಂತ ಬನ್ನಿ ಸ್ವಾಮಿ, ಹುಡುಕೋಣ. ಸ್ವಾಮಿ, ಇಲ್ಲೇ ಆ ದೇವಸ್ಥಾನದಲ್ಲಿ ಕೇಳ್ತಾ ಇದೆ. ಬನ್ನಿ ಸ್ವಾಮಿ, ಆ ಮಗುವನ್ನು ಹುಡುಕೋಣ. ಸ್ವಾಮಿ, ನಾನು ಈಗ ಕೇಳಿದ ಆ ಕೂಗು ನನ್ನ ದೇವರಾದ ಸೋಮಲಿಂಗೇಶ್ವರನಿಗೆ ಇವತ್ತು ನನ್ನ ಕೂಗು ಕೇಳಿದ್ದೇನೋ ಅನಿಸ್ತಾ ಇದೆ. ಅದಕ್ಕಾಗಿ ಆ ದೇವರು ನನಗೆ ಈ ಕಂದನನ್ನು ದೊರಕಿಸಿಕೊಟ್ಟಂತ ಇದೆ ಸ್ವಾಮಿ, ದೊರಕಿಸಿಕೊಟ್ಟಂತ ಅನಿಸ್ತಾ ಇದೆ.
ಹೌದು ಕಡೆ, ನೀ ಹೇಳಿದ ಹಾಗೆ ಆ ದೇವರು ನಮಗೆ ಕೈ ಕೈ ಬಿಡಲಿಲ್ಲ. ಈ ಮಗುವನ್ನ ನಾವೇ ಸಾಕಿ ಬೆಳೆಸೋಣ ಸೀತಾ. ಇನ್ನು ಮುಂದೆ ಈ ಬಡವನ ಸಾಮ್ರಾಜ್ಯದಲ್ಲಿ ಸೊಕ್ಕಿನ ಶ್ರೀಮಂತರಿಗೆ ಸೇಡಿನ ಘಟ ಸರ್ಪದಂತೆ ಇವನನ್ನು ಬೆಳೆಸಿ ಆ ದುಷ್ಟ ದೇವೇಗೌಡನಂತವರ ಪಾಲಿಗೆ ರೊಚ್ಚಿಗೆ ರಣಧೀರನಾಗಬೇಕು ಸೀತಾ ಇವನು. ಆತರನಾಗಿ ಈ ಮಗುವನ್ನು ಬೆಳೆಸೋಣ.
ಹೌದು ಸ್ವಾಮಿ, ಈ ಕಂದನನ್ನು ನಾವು ಪಡಿಕೊಂಡು ಈ ಮಗನಿಗೆ ಹೆಸರನ್ನು ಇಡಬೇಕಾದ್ರೆ ಪರಶುರಾಮ ಅಂತ ಹೆಸರನ್ನು ಇಡೋಣ. ಏನಂತೀಯ ಸ್ವಾಮಿ?
ಆಯ್ತು ಸೀತಾ, ನೀ ಹೇಳಿದ ಹಾಗೆ ಈ ಮಗುವಿನ ಹೆಸರು ಪರಶುರಾಮ ಅಂತ ನಾಮಕರಣ ಮಾಡೋಣ. ಹಿಂದೆ ಚರಿತ್ರೆಯಲ್ಲಿ ಆ ಜಮದಗ್ನಿಯ ಮಗ ಕೊಡಲಿ ಹಿಡಿದು ಪರಶುರಾಮನದ. ಆದ್ರೆ ಈ ಕಲಿಯುಗದ ಪರಶುರಾಮ ಭಂಡರಿಗೆ ಸಿಂಹ ಸ್ವಪ್ನನಾಗಿ ಸಿಡಿದೆದ್ದ ಕೊಡಲಿ ಹಿಡಿದು ಕಲಿಯುಗದ ವೀರ ಪರಶುರಾಮ ಇವನಾಗಬೇಕು ಸೀತಾ. ಕೊಡಲಿ ಹಿಡಿದು ವೀರ ಪರಶುರಾಮ ಇವನಾಗಬೇಕು. ಆ ತರನಾಗಿ ಇವನನ್ನು ಬೆಳೆಸೋಣ ಸೀತಾ.
ಹೌದು ರೀ, ನಮ್ಮ ಪರಶುರಾಮ ಕೊಡ್ಲೆ ಹಿಡಿದು ಬಂದರೆ ಈ ಊರಿನ ಜನ ದುಷ್ಟರು ಗಡಗಡನೆ ನಡೆಸುವ ಹಾಗೆ ನಾವು ಮಾಡ್ಬೇಕೆಂಬುದೇ ನನ್ನ ಆಸೆ. ಈ ನಿಮ್ಮ ಮಾತು ಕೇಳಿ ನನಗೀಗ ತುಂಬಾ ಸಂತೋಷವನ್ನು ಆದಷ್ಟು ಬೇಗ ನನ್ನ ಕತ್ತರಿಗೆ ನಾಮಕರಣ ಮಾಡಿ.
ಹಾಗೆ ಆಗ್ಲಿ. ಆಯ್ತು ಸೀತಾ, ಈಗ ಒಳಗಡೆ ಹೋಗೋಣ ನೀನು.
ಹಾಗಾದ್ರೆ ಬನ್ನಿ ಸ್ವಾಮಿ, ಈಗ ಎಷ್ಟೊಂದು ಸಂತೋಷವಾಗ್ತಾ ಇದೆ ಅಲ್ಲ ಈ ಕಂದನನ್ನು. ಆಯ್ತು ಬನ್ನಿ ಹಾಗಾದ್ರೆ.
ಕೊಡಗು.